ಮೊಳಕಾಲ್ಮೂರು ತಾಲೂಕು ವೆಂಕಟಪುರ ಗ್ರಾಮದಲ್ಲಿ ಸಂಜೆ ಗುಡುಗು ಸಿಡಿಲು ಸಹಿತ ಮಳೆ ಆರ್ಭಟಿಸಿದೆ. ಈ ಮಳೆಯ ಸಿಡಿಲಿನ ಹೊಡೆತಕ್ಕೆ ವೆಂಕಟಪುರ ವಾಸಿ ಅಗಸರ ಅನಿಲ್ ಎನ್ನುವ ರೈತನಿಗೆ ಸೇರಿದ ದೊಡ್ಡ ಎತ್ತು ಬಲಿಯಾಗಿದೆ. ಸಿಡಿಲಿಗೆ ಬಲಿಯಾದ ಈ ಎತ್ತು ಈ ಕುಟುಂಬವನ್ನ ಪೋಷಿಸುವಲ್ಲಿ ಮಹತ್ತರ ಪಾತ್ರ ವಹಿಸಿತ್ತು. ಈ ಎತ್ತನ್ನ ಕಳೆದುಕೊಂಡಂತ ಕುಟುಂಬ ಅಪಾರ ನಷ್ಟವನ್ನ ಅನುಭವಿಸಿದೆ. ಕುಟುಂಬಕ್ಕೆ ಆಸರಿಯಾಗಿದ್ದ ಎತ್ತನ್ನ ಕಳೆದುಕೊಂಡಂತ ಕುಟುಂಬಕ್ಕೆ ಆದಷ್ಟು ಬೇಗನೆ ಪರಿಹಾರವನ್ನು ಒದಗಿಸಲು ಸರ್ಕಾರಕ್ಕೆ ಕುಟುಂಬಸ್ಥರು ಮನವಿ ಮಾಡಿಕೊಂಡಿದ್ದಾರೆ.
ಡಾಕ್ಟರ್ ಎಲ್ಲಿ ಇನ್ನೂ ಬಂದಿಲ್ಲ. ಬಂದಿಲ್ಲ.
ಇದೆಲ್ಲ ಕಡಿಮೆ ಇದೆಲ್ಲ. ಆ ದಾರ ದಾರ ಕಡೆ ಮೈಕೆ ಮನಾರ್ ಮೈಕೆ ಕಡೆ.